ಚೆನ್ನಾಗಿದೆ. ತುಂಬ ಕಡಿಮೆ ಮಾಡಿದ್ರು ನೋಡಿ. ಬನ್ನಿ, ಗೊತ್ತಿಲ್ಲ ಪಾಪ, ಅದಷ್ಟು ಸೇಲ್ ಮಾಡ್ತಾ ಇದ್ದಾರೆ. ಆದರೆ ಕೂತ್ಕೋಬೇಕಲ್ಲ. ನೋಡಿ, ಇಲ್ಲಿ ಚೆನ್ನಾಗಿದೆ, ತಗೊಂಡೆ. ಬಾಯ್ ಬಾಯ್. ಆದ್ರೆ ಸ್ವಲ್ಪ ಕಡಿಮೆ ಮಾಡಕ್ಕೆ ಹೇಳಿ, ಚೆನ್ನಾಗಿದೆ. ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. Hello hello hello.
ಬೊಕ್ಕ ಇರಿಗುಣ ನೆಟ್ ಇರಿಗುಣ ವಾಯ್ಸ್ ಚೇಂಜ್ ಮಲ್ಪೆರ ಆಪುಂಡು. Hello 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 hello.
ಹಾ, ಉಂದೆ.
ಪೂರ ವಾಯ್ಸ್ ಚೇಂಜ್ ಉಂಡು, ವಾಲ್ಯೂಮ್ ಬರ್ಪುಂಡು. ಬೊಕ ಟೈಪ್ ಸಿ ಚಾರ್ಜರ್ ಇರೆಗ್, ಪ್ಲಸ್ ಇರೆಗ್ ಬ್ಲೂಟೂತ್ ಲ ಕನೆಕ್ಟ್ ಮಲ್ಪುಂಡು. ಮೆಮೊರಿ ಪಾಡೊಲಿ, ಇಂದೆ ಮೆಮೊರಿ ಪಾಡೊಲಿ, ಪದ್ಯ ದೀವೊಲಿ ಡೈರೆಕ್ಟ್. ಎಂಕುಲು ಉಳ್ಳತ್ತ ಮಲ್ಪ.
ಎಲ್ಲ ನಿಮ್ಮ ಟಿಪ್ಪರ್ ಬೊಕ್ಕ.
ಹೆಂಗ ಸೋಮವಾರ ಉಂಟಪ್ಪ ಆತು. ಹಾಂ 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 ಶುಕ್ರವಾರ ಆಯ್ತು ಲಾಸ್ಟ್ ಮ್ಯಾನಿಫಿ ಇದ್ದದಲ್ಲಿ 1200 battery capacity, 4 hours playing time ಬರ್ಪುಂಡು.
ಫುಲ್ಲು ರಶ್ ಇದೆ, ಓಕೆನಾ? ಫುಲ್ಲು ರಶ್ ಇದೆ, ಸಿಕ್ಕಾಪಟ್ಟೆ ರಶ್. ಬಿಸಿಲು. ಅವರು ಬನ್ನಿ, ತುಂಬ ಚೆನ್ನಾಗಿದೆ.
ಗೇಟ್ ನಂಬರ್ 3 ದೇವರ ದರ್ಶನಕ್ಕೆ ಸಾಲು ಆಗಿರುತ್ತದೆ.
Hi, hello, welcome back my YouTube channel. ಬೆಳಗ್ಗೆದು ನಾಷ್ಟ ಆಯಿತು, ನಿಮ್ಮದು ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಇವತ್ತು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ಸ್ವಲ್ಪ ಹೋಗಿ ಬರುವ, ಎಲ್ಲಿಗೆ ಅಂತೇಳಿ ತೋರಿಸ್ತೀನಿ. ಬಟ್ ನನಗೆ ಆದಷ್ಟು ವ್ಲಾಗ್ ಮಾಡ್ಕೋತೀನಿ. ಓಕೆ, ನನ್ನ ಡ್ರೆಸ್ ಚೆನ್ನಾಗಿದೆ, my sister ಕೊಟ್ಟಿದ್ದ, ಚೆನ್ನಾಗಿದೆ ಅಲ್ಲ? ಇದು ಟಾಪ್ ಕೊಟ್ಟಿದ್ದು my sister, pant ನಂದೇ ನಂದೇ. ಹೋಗ ಸ್ವಲ್ಪ ಹೊರಗಡೆ ಹೋಗಿ ಬರುವ. ಎಲ್ಲಿ ಹೋಗ್ತಾ ಇದ್ದೇನೆ ಅಂತ ನಿಮಗೆ ಗೊತ್ತಾ?
ಲಕ್ಷ ದೀಪೋತ್ಸವಕ್ಕೆ ನಾನು ಬೆಳಿಗ್ಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ಬೆಳಿಗ್ಗೆಯಲ್ಲಿ ರಾತ್ರಿ ಹೋಗೋಕ್ಕಾಗಲ್ಲ, ನನಗೆ ಸ್ವಲ್ಪ ದೂರ ಆಗುತ್ತೆ. ಅದಕ್ಕೋಸ್ಕರ ರಾತ್ರಿ ಬೇಡ, ರಿಸ್ಕ್ ತಗೊಳ್ಳೋದು ಅಂತೇಳಿ ನಾನು ಬೆಳಿಗ್ಗೆ ಹೋಗಿ ಬರ್ತೀನಿ. ನನಗೆ ಆದಷ್ಟು ವೀಡಿಯೋ ಮಾಡ್ಕೋತೀನಿ. ಅಲ್ಲಿ ಏನೇನಿದೆ ಅಂತೇಳಿ ನಾನು ಐಟಮ್ಸ್ ಎಲ್ಲ ಏನಿದೆ ಸೇಲ್ ಮಾಡೋಕ್ಕೆ ಇಡ್ತಾರಲ್ವ, ಹಾಗೆ ಏನಿದೆ ಅಂತೇಳಿ ನಾನು ನೋಡೋಕ್ಕೆ ಹೋಗ್ತಾ ಇದ್ದೀನಿ, ತಗೊಳ್ಳೋಕ್ಕೆ ಹೋಗ್ತಾ ಇದ್ದೀನಿ. ಓಕೆನಾ? ಅದೇನು ತಗೊಂಡು ಬಂದೆ, ಅದನ್ನು ತಗೋತೀನಿ ಅಂತೇಳಿ ನೋಡ್ತಾ ಇರಿ. ಹಾಗೆ ನೋಡೋ ಫಸ್ಟಲ್ಲಿ ಏನಿದೆ ಅಂತೇಳಿ. ಬನ್ನಿ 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 ಬನ್ನಿ.
ನಾನು ಇವಾಗ ಅಳದಂಗಡಿಗೆ ಬಂದೆ. ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಇವಾಗ ಬಸ್ ಸ್ಟಾಪಲ್ಲಿ ನಿಂತಿದ್ದೀನಿ. ಬಸ್ ಸ್ಟಾಪಲ್ಲಿ ಸ್ವಲ್ಪ ಟೈಮ್ ಇತ್ತು ಅಂತೇಳಿ ಸ್ವಲ್ಪ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಅಲ್ಲಿಂದ ಸ್ವಲ್ಪ ನಿಂತ್ಕೊಂಡಾಗ ಗಾಡಿ ಬಂತು, ಗಾಡಿಯಿಂದ ಹೊರಟೆ. ಅಲ್ಲಿಂದ ಹೋಗುವಾಗ ನಾನು ವಿಡಿಯೋ ಮಾಡ್ಕೊಂಡಿದ್ದು ಕನ್ಯಾಡಿಯಲ್ಲಿ. ಕನ್ಯಾಡಿಯಲ್ಲಿ ಹೋಗ್ತಾ ಹೋಗ್ತಾ ವಿಡಿಯೋ ಮಾಡ್ಕೊಂಡೆ. ಅಲ್ಲಿ ಸ್ವಲ್ಪ ಟೀ ಕುಡಿಯುವಂತಾಯಿತು. ಹಾಗೆ ನೋಡಿ,
ಇರೋದು ಇವಾಗ ಹೋಟ್ಲಲ್ಲಿ, ಹೋಟ್ಲಿಗೆ ಬಂದ್ವಿ. ಅಯ್ಯಪ್ಪ ಹೇಳಿದ್ದೆ ನಾನು ಇಡ್ಲಿ ಪೂರಿ, ಇಡ್ಲಿ ವಡ, ಇಡ್ಲಿ ವಡ ಬಂತು. ಇಡ್ಲಿ ವಡ, ಇಡ್ಲಿ ವಡ, ಇಡ್ಲಿ ವಡ ತಿಂತಾ ಇದ್ದೀನಿ. ತುಂಬ ದಿವಸ ಆಯ್ತು ಇಡ್ಲಿ ವಡ ತಿನ್ನೋದು. ನೋಡ ಹೆಂಗಿದೆ ಅಂತ. ಓಕೆನಾ?
ನಾವೇನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದ್ದಾನೆ. ವಿಧಿ ನಮ್ದೇನಿಲ್ಲ.
ಇವಾಗ ನಾವು ನೇತ್ರಾವತಿ ರೀಚ್ ಆದ್ವಿ. ರೀಚ್ ನೋಡಿ, ಅಲ್ಲಿ ಸ್ವಲ್ಪ ವ್ಯೂ ಚೆನ್ನಾಗಿತ್ತು ಅಲ್ವಾ, ಹಾಗೇನೆ ಜನನು ರಶ್ ಇದ್ರು. ಅದನ್ನ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹೋದೆ. ತುಂಬಾ ಚೆನ್ನಾಗಿತ್ತು. ರೋಡ್ ಸೈಡ್ ಅಂತೂ ತುಂಬಾ ಚೆನ್ನಾಗಿತ್ತು. ರಾತ್ರಿ ಹೊತ್ತಲ್ಲಿ ಅಂತೂ ತುಂಬಾ ಲೈಟಿಂಗ್ ಚೆನ್ನಾಗಿರುತ್ತೆ. ರಾತ್ರಿ ಹೊತ್ತು ರಿಸ್ಕ್ ಬೇಡ ಅಂತೇಳಿ ಹಗಲಲ್ಲೇ ಬರುವ ಅಂತೇಳಿ ಬಂದ್ಬಿಟ್ಟೆ. ಇವತ್ತು ನೋಡ, ಇವತ್ತು ಏನೆಲ್ಲ ನೋಡೋಕ್ಕೆ ಸಿಗತ್ತೆ ಅಂತೇಳಿ ಕಾತ್ರದಿಂದ ಕಾಯ್ತಾ ಇದ್ದೀನಿ, ಏನೆಲ್ಲ ಐಟಮ್ಸ್ ಸಿಗುತ್ತೆ ಅಂತೇಳಿ. ಇಲ್ಲಿ ರಾತ್ರಿ ಹೊತ್ತು ಐಟಮ್ಸು ಹುಡುಕೋದು ತುಂಬ ಕಷ್ಟ, ಹಾಗೆಯೇ ನಮಗೆ ತಗೊಳಕ್ಕೆಲ್ಲ ಆಗಲ್ಲ, ತುಂಬ ರಶ್ ಇರುತ್ತೆ. ಹಗಲಲ್ಲಿ ಸ್ವಲ್ಪ ಐಟಮ್ಸ್ ತಗೊಳ್ಳೋದಂದ್ರೆ ಹಗಲಲ್ಲೇ ಬರಬೇಕಾಗತ್ತೆ, ಏನಾದರೂ ತಗೊಳ್ಳೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅಂತೇಳಿ ನಾನು ಬಂದೆ. ಇವಾಗ ದೇವಸ್ಥಾನದ ಎದುರುಗಡೆ ರೀಚ್ ಆದ್ವಿ. ಇಲ್ಲೇ ರೋಡ್ ಸೈಡ್ ನಾವು ಗಾಡಿ ಪಾರ್ಕಿಂಗ್ ಮಾಡಿ.
ಇದು ನಂದು, ಇದು ನಂದು. ನೋಡ ಎಷ್ಟು ವಿಡಿಯೋ ಮಾಡೋಕ್ಕಾಗುತ್ತಾ ಮಾಡ್ತೀನಿ. ನಾನು ಧರ್ಮಸ್ಥಳದಲ್ಲಿದ್ದೀನಿ. ಬಂದು ಇವಾಗಷ್ಟೇ ತಲುಪಿದ್ವಿ, ಇವಾಗ ಹೋಗ್ತಾ ಇದ್ವಿ. ಇದು ನಂದು ನೋಡಿ ಎಷ್ಟಿದೆ ನೋಡಿ. ಇಲ್ಲಿ ನಿಲ್ಲಿಸಿದಾರಲ್ವಾ, ಎಲ್ಲ ನಮ್ದೇ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಇದೆಲ್ಲ ಗಾಡಿ ಎಲ್ಲ ನಂದೇ ಆಯ್ತಾ, ನಾನೇ ಓನರ್.
ಇವಾಗ ಇಲ್ಲಿ ಫ್ರೂಟ್ಸ್ ಇಟ್ಟಿದ್ದಾರೆ ನೋಡಿ. ಈ ಥರ ಫ್ರೂಟ್ಸ್ ಓಪನ್ ಆಗಿ ಇಡ್ತಾರೆ ಅಲ್ವಾ, ಯಾರು ತಿನ್ಬೇಡಿ ದಯವಿಟ್ಟು. ಅವ್ರು ಸೇಲ್ ಮಾಡೋಕ್ಕೆ ಇಡ್ತಾರೆ ನಿಜ, ಅವರು ಸ್ವಲ್ಪ ಜಾಗೃತೆ ವಹಿಸ್ಬೇಕು. ನೋಡಿ, ಖಾಲಿ ಇಟ್ಟಿದ್ದಾರೆ, ಅದು ನಂಗೆ ಇಷ್ಟ ಆಗಿಲ್ಲ. ಬಟ್ ನೋಡಿ ಫ್ರೂಟ್ಸು, ಮತ್ತು ಇಲ್ಲಿ ಚಾಪೆ ಇತ್ತು, ಚಾಪೆ ಹಾಗೆಯೇ ಎಲ್ಲ ಐಟಮ್ಸ್ ಇತ್ತು. ಇಲ್ಲಿ ಶಂಖಗಳು ಇದ್ವು. ಇದು ಏನು ಶಂಖ ಅಂತೇಳಿ ನನಗೆ ಅರ್ಥನೇ ಆಗಿಲ್ಲ. ಶಂಖದ ವಿಷಯ ಅದು ನಿಜನೋ ಏನಂತೇಳಿ ನಾನು ಕೇಳೋಕ್ಕೆ ಹೋಗಿಲ್ಲ. ಇದು ಶಂಖ ಗೊತ್ತಿದ್ದವ್ರು ತಿಳಿಸಿ ಕಮೆಂಟಲ್ಲಿ. ನನಗೆ ಗೊತ್ತಿಲ್ಲ ಈ ಶಂಖ ಎಲ್ಲ. ಇವಾಗ ಇವಾಗ ನಾನು ನೋಡ್ತಾ ಇದ್ದೇನೆ, ಇದು ನಿಜನೋ ಪ್ಯೂರ್ ಅಂತ ಗೊತ್ತಿಲ್ಲ.
ನಾನು
ಮಿಲಾವ್ ಐಟಮ್ ಬೆಣ್ಣೆ ಬಜ್ಜಿ.
ಮಿಲಾವ್ ಐಟಮ್ ಅಂತ.
ಮಿಲಾವ್ ಪಂಡ ಮಣ್ಣು ಬರ್ತದೆ ಅಡಿ ಬರ್ತದೆ.
ಕತ್ತಿಲ್ ತುಲೆ ಎಡ್ಡುಂಡ ಕತ್ತಿಲ್.
ಗಾಳಿ ವರ್ಷ.
ಮೂಲ ಏನಂಡು ತುಕ ಒಂದು ಅಂಚೆನ ನೋಡಿ, ಎಂತ ಚಪ್ಪಲಿ ಇದೆ ನೋಡಿ, ಚಪ್ಪಲಿ ಚೆನ್ನಾಗಿದೆ. ಎಷ್ಟು? 150 ಅದು?
150, 200.
ಹಾಂ, ಇದು 100.
150 ರೂಪಾಯಿ ಇದೆ, 200 ರೂಪಾಯಿ ಇದೆ.
ಲೇಡೀಸ್. ಇದಕ್ಕೆ 150?
ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ 100 ರೂಪಾಯಿಗೆ ಎರಡು ಶಾಲ್ ವೇಲ್ ಎಷ್ಟು ಚೆನ್ನಾಗಿದೆ ಅಂತೇಳಿ ನೀವು ನೋಡಿ ತಗೊಳ್ಳಿ, ಚೆಕ್ ಮಾಡಿ ತಗೊಳ್ಳಿ. ಈ ಪಾತ್ರೆಗಳಿಗೂ ಅಷ್ಟೇ ತುಂಬ ರೇಟ್ಗಳು ಹೇಳ್ತಾರೆ, ಬಟ್ ಒಂದು ವಸ್ತುವಿಗೆ ಎಷ್ಟು ರೇಟ್ ಕೊಡಬೇಕು ಅಂತೇಳಿ ನೀವು ಯೋಚನೆ ಮಾಡಿ, ಎಷ್ಟು ರೇಟ್ ಕೊಡ್ಬೋದು ಅಂತ ನೀವು ಯೋಚನೆ ಮಾಡಿ ತಗೊಳ್ಳಿ. ಕೈ ಖಾಲಿ ಮಾಡಿ.
ಒಂದು ದಾರಂದ ಪಾಡ್ನ. ಇದಕ್ಕೆ ಎಷ್ಟು? ಕಡಿಮೆ ಮಾಡಿ.
ನೀವೆಷ್ಟು ಹೇಳ್ತೀರಾ?
ಬಾರ್ಸೋಕೊಂಡಿ.
300 ರೂಪಾಯಿ.
300 ರೂಪಾಯಿ ಬೇಡಪ್ಪ, 250ಕ್ಕೆ ಕೊಡಿ. ಹಾಂ ಹಾಂ, ಕೊರ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದಕ್ಕೆ ರೇಟ್ ಕೇಳಿದೆ. ನಾನು ತಗೊಂಡಿದ್ದು ನಾನು ತಗೊಂಡಿದ್ದು ಪೀಸ್ ಇಲ್ಲಿ ಬೇರೆ ಯಾವುದು ಇಲ್ಲ, ಅದೊಂದೇ ತಗೊಂಡಿದ್ದು.
ಕೊಡ್ತೇನೆ ನಾನು.
ತುಂಬ ಚೆನ್ನಾಗಿದೆ, ತಗೊಳ್ಳಿ. ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ, ಆದರೆ ಸ್ವಲ್ಪ ಕಡಿಮೆ ಮಾಡೋಕ್ಕೆ ಹೇಳಿ. ಚೆನ್ನಾಗಿದೆ, ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ, ನೀವು ಕಡಿಮೆ ಮಾಡೋಕ್ಕೆ ಹೇಳಿ ಆಯಿತಾ?
ಎಷ್ಟು ಇದಕ್ಕೆ?
ಇದಾ?
ಎಷ್ಟು?
100 ರೂಪಾಯಿಗೆ ಎರಡು, ಇದು 150. ಇದಾದ್ರೆ 100 ರೂಪಾಯಿ.
ಇದು 150ಕ್ಕೆ ಎರಡಾ?
150ಕ್ಕೊಂದು ಜೋಡಿ 300 ರೂಪಾಯಿ ತಗೊಳ್ಳಿ.
ಬೇಡ.
ಕವರ್ ಎಲ್ಲಿಂದ ತಂದು ಬಂದೆ? ಅಯ್ಯೋ, ಅಣ್ಣನ ಹತ್ರ ಹೋಗಿ ಇಸ್ಕೊಂಡ್ಬಂದ್ವಕ್ಕ, ಇಲ್ಲಿ ಕವರ್ ಇಲ್ಲ.
100 ರೂಪಾಯಿ ಕೊಡ್ತೀರಾ?
ಅಕ್ಕ, 120 ಬಿಡಿ ಅಕ್ಕ.
ಹಾಂ ಹಾಂ, 100 ರೂಪಾಯಿ. ಅದೆಷ್ಟು ಹೇಳಿ?
ಅದು 250.
ಇದು 100 ರೂಪಾಯಿಗೆ ಕೊಡಿ, ಎರಡು ಕೊಡಿ.
120 ಬಿಡಿ.
200 ರೂಪಾಯಿಗೆ ಎರಡು. ಹಾಂ, 120 ಬೇಡ. ಚೆನ್ನಾಗಿದಾ?
ಚೆನ್ನಾಗಿದೆ, ನೀವು ನೋಡಿ.
ನೋಡಿ, ಇದು ತಗೊಂಡೆ.
ಉಪ್ಪು ಹಾಕು, ಉಪ್ಪಿನಕಾಯಿ ಹಾಕು.
150 ರೂಪಾಯಿ ಅಂದ್ರು, 100 ರೂಪಾಯಿ ಕೊಟ್ಟೆ.
ಅದ್ರಲ್ಲಿ
100 ರೂಪಾಯಿ, 100 ರೂಪಾಯಿ. ಇಲ್ಲಿ ನೋಡಿ, ಇರ್ನುದು ಎರಡು ತಗೊಂಡೆ.
ಇದು ಹಪ್ಳ ಇರ್ತೈತಲ್ಲ, ನಾವು ಇದ್ರಲ್ಲೇ ಉಪ್ಪು ಮನೆ ಪ್ಲಾಸ್ಟಿಕ್ ಬಾಟ್ಲಿ ಇಡಬಾರ್ದು, ಗೊತ್ತಿಲ್ವಾ ನಿಮಗೆ?
ನೋಡಿ, ಇವರು ಶಿವಮೊಗ್ಗದವರಂತೆ. ಹಾ,
ಬಾಯ್ ಬಾಯ್. ಹಾಯ್.
ಒಳ್ಳೆ ವ್ಯಾಪಾರ ಆಗ್ಲಿ.
ಹಾ.
ನಮ್ದು ಸಬ್ಸ್ಕ್ರೈಬರ್ ನೋಡಿ ಬಂದ್ರೆ ಅವ್ರಿಗೆ ಕೊಡಿ. ನೋಡಿ, ಇಲ್ಲಿ ಯಾರಾದ್ರೂ ನೋಡಿದ್ರೆ ಇವರ ಶಾಪ್ಗೆ ಬನ್ನಿ, ಕಡಿಮೆ ಮಾಡ್ತಾರೆ. ಓಕೆನಾ? ನೋಡಿ, ಇದು ಚೆನ್ನಾಗಿದೆ, ಮಾಲೆಗೆಲ್ಲ ಸೂಪರ್ ಆಗಿದೆ. ಕಾಲ್ ಚೈನ್ ಚೆನ್ನಾಗಿದೆ. ಎಷ್ಟದು? ನೀವೇ ಯಾವ ಊರಬ್ಬು? ಶಿಕಾರಿಪುರನಾ? ಎಷ್ಟು? 50? ಬರ್ತೀವಿ ಆ ಕಡೆ, ತಗೊಂಡು ಇಟ್ಟು. ಆಯಿಲ್.
ಆದಿವಾಸಿ ಹರ್ಬಲ್ ಎಣ್ಣೆಕ.
ಆದಿವಾಸಿನಾ? ನಿಮ್ದು ಯಾವ ಊರು?
ನಮ್ದು ಹುಣಸೂರು ಪಕ್ಷ.
ಹುಣಸೂರು. ಯಾವಾಗ ಬಂದಿದ್ರಿ ಇಲ್ಲಿಗೆ?
ಬಂದು ಆಯ್ತು, ಒಂದು ವಾರ ಆಯ್ತು.
ಹೌದಾ?
ಕೊಡಿ, ಇಲ್ಲಿ ಇಟ್ಕೊಳ್ತೀವಿ.
ಮತ್ತೆ ಬರ್ತೀವಿ, ನೀವು ಇದ್ದೀರಲ್ಲ?
ಇಲ್ಲೇ ಇರ್ತೀವಿ, ಇಲ್ಲೇ ಇರ್ತೀವಿ.
ಹಾ.
200 ರುಪೀಸ್ ಐತೆ ಟಾಪ್.
ಇದು 200?
ಇದೆಲ್ಲ 200 ಟಾಪ್.
ಹಾಂ, ಇದೆಲ್ಲ 200?
ಇದು 200 ರೆಡಿಗೆ.
ಇರ್ನೋದು.
ಅದು ಸೆಟ್, ಅದು ಕಾಟ್ ಸೆಟ್. ಇದು 500 ಟಾಪ್.
ಅದು 500?
With pant 500 co-ord set.
ಹ್ಞೂ ಹ್ಞೂ ಹ್ಞೂ.
ಇದು ಓನ್ಲಿ ಟಾಪ್ಸ್ ಬರುತ್ತೆ ನೋಡಿ, 200 ವಿತ್ ಪ್ಯಾಕೆಟ್ ಬರುತ್ತೆ. XL, XXL, S, L, M ಎಲ್ಲ ಸೈಜ್ ಸಿಗುತ್ತೆ.
ಹಾಂ ಹಾಂ ಹಾಂ.
200. ಇದು ಆಲ್ ಟಾಪ್ಸ್ 300.
ಆಲ್ ಟಾಪ್ಸ್ 300?
ಅಂಬ್ರೆಲಾ.
ನೋಡಿ, ಅದೆಲ್ಲ 300 ಅಂತ. I told you.
ನೋಡಿ, ಇದು 300 ಇದೆ, 500 ಇದೆ, 200 ಟಾಪ್ಸ್ ಇದೆ ಇಲ್ಲಿ. ಬಿಂದು ಚಪ್ಪಲಿ ನೋಡಿ, ಚಪ್ಪಲಿ. ಹ್ಯಾಂಗರಿಂದ ಎಲ್ಲ 100 ರೂಪಾಯಿ ಅಂತೆ ನೋಡಿ. 100 ರೂಪಾಯಿಗೆ ಮೂರಂತೆ, 100 ರೂಪಾಯಿಗೆ ಮೂರು ಆಯ್ತಾ? ಒಂದು 5 ರೂಪಾಯಿದು ಕಮ್ಮಿ ಇಲ್ಲಣ್ಣ? ಡಿಸ್ಕೌಂಟ್ ಇಲ್ಲ? ಎಷ್ಟು ಅದಕ್ಕೆ ಹಾರ್ಟಿಗೆ?
ಯಾವುದು? ಅದು 100 ರೂಪಾಯಿ. ಅದು ಯಾವ್ದಾದ್ರು ತಗೊಳ್ಳಿ, 100 ರೂಪಾಯಿ.
ಇದು 180?
ಆಪೆ ತಂದು 180. ಇಂದೆಂದು ಒಲ್ಲುಂಟು.
ಹಾ, ಅಂದು.
ಇದು 100 ರೂಪಾಯಿ. ಅವು ಇಂಪಾರ್ಟೆಂಟ್ ಮಡಿಪೇರ ಪತ್ತೆರ ಹೂವು ಹಾಕೊಂಡು.
ಅದೆಲ್ಲ ಮಲ್ಲ ಗೊಂಬೆ ದಪ್ಪಲಿಗೆ ಐಕಿ ಎತ್ತುಲೆ.
ಅವು ಆಜಿ 100 ರೂಪಾಯಿ.
ಅಪ್ಪ ಅಲ್ಲ ಅವಿ.
ಎಣ್ಮನೋದು ಅವು ಆಜಿ ನೂದು, ಇದು ಎಣ್ಮನೋದು ಮುಳ್ಳು.
ಐಕೆ.
ಇಂದೆಂಜಿ ಇಡಬಲ್ಲ, ಕಲರ್ ಕಲರ್ ಉಂಟು.
ಆಹಾ, ಅವೇ ಕಲ್ಲರ್.
ಅವು ಇಂಪಾರ್ಟೆಂಟ್ ಐನ ಪರ್ತಿ.
ಸೋಕತೆ.
ಹಾ, ಒಂಜಿ ಒರ ಒಂಜಿ ಕೊಂಡ ಸೋಕ ತರೆ ತಡಿಕಿಲ್ಲ ದೀಡೋನ್ ಪೇರು ಗೊಬ್ಬೆರಲ್ಲ ಹಾಕೊಂಡು ರೂಮ್.
ಚೆನ್ನಾಗಿದೆ. ತುಂಬ ಕಡಿಮೆ ಮಾಡಿದ್ರು ನೋಡಿ. ಬನ್ನಿ ಇಲ್ಲಿ ಶಾಪಿಗೆ ಬನ್ನಿ ಆಯ್ತಾ. ಇಲ್ಲಿ ಅದರಲ್ಲಿ ದೇವಸ್ಥಾನದ ಎದುರುಗಡೆನಾ ನೋಡಿ. ಇವರು ತುಂಬ ಕಡಿಮೆ ಮಾಡಿದ್ದಾರೆ ನೋಡಿ ಇಲ್ಲಿ. ತುಂಬ ಅಂದ್ರೆ ತುಂಬ. ಸಿಕ್ಕಾಪಟ್ಟೆ ಬಿಸಿಲಿದೆ, ಆದರೂ ಪರವಾಗಿಲ್ಲ, ಶಾಪಿಂಗ್ ಮಾಡ. ಇಲ್ಲಿ 100 ರೂಪಾಯಿಗೆ
ಮೂರು ಜೋಡಿ.
100 ರೂಪಾಯಿಗೆ ಮೂರು ಜೋಡಿ ಅಂತೆ ನೋಡಿ ಇಲ್ಲಿ. ಚೆನ್ನಾಗಿದೆ. ಅಲ್ಲಿ ನೋಡಿ, ಇಲ್ಲಿ ನೋಡಿ, ಮಂತ್ರಿಗಳ ರಾಶಿ ಇದೆ ಇಲ್ಲಿ. 20 ರೂಪಾಯಿಗೆ, 20 ರೂಪಾಯಿಗೆ ನೋಡಿ, 20 ರೂಪಾಯಿ ಮಾತ್ರ ನೋಡಿ. ಯಾವುದು ತಗೊಳ್ಳಿ 20 ರೂಪಾಯಿ, ಯಾವುದು ತಗೊಳ್ಳಿ 20 ರೂಪಾಯಿ ನೋಡಿ, ಫುಲ್ಲು 20 ರೂಪಾಯಿ. ಸುಸ್ತಾಯಿತು ಬಿಸಿಲಲ್ಲಿ. ಅದು ಹೇಗೆ ಕೂತ್ಕೊಂಡಿದ್ದಾರೆ ಗೊತ್ತಿಲ್ಲ ಪಾಪ. ಅದಷ್ಟು ಸೇಲ್ ಮಾಡ್ತಾ ಇದ್ದಾರೆ, ಆದರೆ ಕೂತ್ಕೋಬೇಕಲ್ಲ. ನೋಡಿ, ಇದು ಚೆನ್ನಾಗಿದೆ. ಇದು ಮಾತ್ರ ನಾನು ಹಾಕಲ್ಲ, ಕಡಿಮೆ. ನೋಡಿದ್ರಲ್ಲ, ನಂಗೆ ಇದು ಗೊಂಬೆ ಕೊಟ್ರಾ ತಗೊಂಡ ಹಿಡ್ಕೊಳ್ಳೋದೇ ಒಂದು ಸಾಹಸ ಆಗಿದೆ.
ಚೆನ್ನಾಗಿದೆ ನೋಡಿ.
ಒಂದೊಂದು ಒಂದೊಂದು ಮುತ್ತು ಕಣೆ.
ಅವರು ಬನ್ನಿ, ತುಂಬಾ ಚೆನ್ನಾಗಿದೆ.
ಗೇಟ್ ನಂಬರ್ 3 ದೇವರ ದರ್ಶನಕ್ಕೆ ಸಾಲು ಆಗಿರುತ್ತದೆ. ಗೇಟ್ ನಂಬರ್ 4 ಭೋಜನಾಲಯಕ್ಕೆ ದಾರಿಯಾಗಿರುತ್ತದೆ. ಗೇಟ್ ನಂಬರ್ 4 ಭೋಜನಾಲಯಕ್ಕೆ ದಾರಿಯಾಗಿರುತ್ತದೆ.
ಚೆನ್ನಾಗಿದೆ. ಭರ್ಜರಿ ಆಯ್ತು. ಒಂದು ಸುತ್ತಾಗ್ತಾ ಇದೆ ನಾವು ಬಂದಿದ್ದು. ಫುಲ್ ಒಂದು ಸುತ್ತ ಹಾಕಿದ್ವಿ. ಆ ಸೈಡ್ ಆಯ್ತು, ಈ ಸೈಡ್ ಆಯ್ತು. ಇನ್ನು ನೆಕ್ಸ್ಟ್ ಅಲ್ಲಿ ಹೋಗ್ಬೇಕು. ನೋಡ ಎಲ್ಲೆಲ್ಲಿ ಹೋಗಕ್ಕಾಗತ್ತ ಅಂತ ಹೇಳಿ. ಇವಾಗ ನೋಡಿ ದೇವಸ್ಥಾನದ ಎದುರುಗಡೆ ಬಂದ್ವಿ. ಫುಲ್ಲು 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 ಸೆಕೆ ಅಂದ್ರೆ ಅಷ್ಟು ಅಷ್ಟು ಬಿಸಿ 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 ಇದೆ. ನೈಟ್ ಇಷ್ಟು ಸುತ್ತಕ್ಕಾಗಲ್ಲ, ಯಾಕಂದ್ರೆ ಫುಲ್ ರಶ್ ಇರುತ್ತೆ. ಒಂದು ರಿಬ್ಬನ್ ತಗೊಂಡೆ ನೋಡಿ, ರಬ್ಬರ್ ಮತ್ತೆ ರಿಬ್ಬನ್ ಒಟ್ಟಿಗಿದೆ, ಚೆನ್ನಾಗಿದೆ. ಬನ್ನಿ ನೀವು, ಐಟಮ್ಸ್ ಚೆನ್ನಾಗಿದೆ, ಪರವಾಗಿಲ್ಲ, ಒಂದಕ್ಕೊಂದು ಒಂದಕ್ಕೊಂದು ಚೆನ್ನಾಗಿದೆ. ಆಯ್ತಾ,
ಕ್ಷೇತ್ರ ಧರ್ಮಸ್ಥಳ
ಹೊರಡಿ ಆಯ್ತು.
ಶ್ರೀ ಮಂಜುನಾಥ ಸ್ವಾಮಿಯ
ತನಕ ಸಾಕು ಸಾಕಾಯ್ತು,
ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಪಾಲ್ಗೊಳ್ತಾ ಇದ್ದೇವೆ.
ಸಾಕು ಸಾಕಾಯ್ತು, ಬಿಸಿಲಾಯ್ತು.
ಈ ಲಕ್ಷ ದೀಪೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಸಾಹಿತ್ಯ ಸಮ್ಮೇಳನಗಳ ಜೊತೆ ಸಾಗಿ ಬರಲಿಕ್ಕಿದೆ.
ಇನ್ನು ನಾವು ತಿರುಗಾಡಿದ್ರೆ ಆಗಂಗಿಲ್ಲ, ತಿರುಗಾಡೋದು ಬೇಡ. ಮಧ್ಯಾಹ್ನದ ಹೊತ್ತಾಯ್ತು. ಅಂತೂ ಸ್ವಲ್ಪ ಸ್ವಲ್ಪ ಶಾಪಿಂಗ್ ಮಾಡಿ, ಜಾಸ್ತಿ ಏನಿಲ್ಲ. ಸುಮ್ಮನೆ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ.
ಈ ಲಕ್ಷ ದೀಪೋತ್ಸವದ ವಿಶೇಷ ಆಕರ್ಷಣೆ ಕೇಂದ್ರವಾಗಿದೆ.
ಇದೊಂದು ಇಷ್ಟ ಆಯ್ತು ನನಗೆ ನಿಜ.
ಈ ವಸ್ತು ಪ್ರದರ್ಶನದಲ್ಲಿ ವಿವಿಧ ಸಿಗ್ತದೆ.
ಹೋಗು ಆಯ್ತಾ.
ಅದೇ ರೀತಿ.
ನಾನಿವಾಗ ಹೊರಡ್ತಾ ಇದ್ದೀನಿ. ಇನ್ನು ಹೊರಡುದು ಎಲ್ಲ ಆಯ್ತು. ದಾರ್ನ ತಿರುಗಿದೆ. ವಸ್ತು ಪ್ರದರ್ಶನಕ್ಕೆ ಬೇಡ, ಹೋಗೋದು, ಇನ್ನೊಂದ್ಸರಿ ಹೋಗ್ತೀನಿ. ಇವಾಗ ಹೊರಡ್ತಾ ಇದ್ದೀವಿ. ಇನ್ನು ಹೋಗುದೆ ಡೈರೆಕ್ಟ್ ಮನೆಗೆ. ನಂಗೆ ಇದು ಇಷ್ಟ ಆಯ್ತಾ, ಈ ಥರ ಇಷ್ಟ ಆಯ್ತು. ಇನ್ನು ಹೊರಡುವ, ಓಕೆನಾ? ಬನ್ನಿ, ಚೆನ್ನಾಗಿರೋದು ವಸ್ತುಗಳಿವೆ, ಕಡಿಮೆ ಮಾಡ್ತಾರೆ. ಅವ್ರು ಹೇಳಿದಷ್ಟು ದುಡ್ಡು ಕೊಡಬೇಡಿ, ಓಕೆನಾ? ಅವ್ರು ಹೇಳಿದಷ್ಟು ನೀವು ದುಡ್ಡು ಕೊಡಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಕಡಿಮೆ ಮಾಡ್ತಾರೆ ಅವರು.
ನೀವು ಸ್ವಲ್ಪ ಚರ್ಚೆ ಹೋಗಿ, ಅವರು ಹೇಳಿದಷ್ಟೇ ಕೊಟ್ಟು ತಗೊಂಡು ಬರಬೇಡಿ ಮತ್ತು ವಸ್ತುಗಳನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ವಸ್ತುಗಳನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಅರ್ಧ ಅರ್ಧ ನೋಡಿ ತಗೊಂಡು ಬರಬೇಡಿ, ದುಡ್ಡು ಕೊಟ್ಟಿದ್ದು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ವಸ್ತು ಪ್ರದರ್ಶನ ನೋಡಿ ಅಲ್ಲಿದೆ ನೋಡಿ, ಇಲ್ಲಿ ವಸ್ತು ಪ್ರದರ್ಶನ. ಬಟ್ ನಾನು ವಸ್ತು ಪ್ರದರ್ಶನಕ್ಕೆ ಹೋಗಲ್ಲ. Thank you so much, love you all, bye bye, take care. Next ವಿಡಿಯೋದಲ್ಲಿ ಸಿಗುವ, ಓಕೆನಾ? Thank you, thank you, thank you, thank you, bye bye. ನೇತ್ರಾವತಿಯಲ್ಲಿದ್ದೀವಿ ನೋಡಿ, ಎಲ್ಲ ಸ್ನಾನ ಮಾಡ್ತಾ ಇದ್ರೆ. ಆ ಕಡೆ ತೋರ್ಸಕ್ಕಾಗಲ್ಲ, ನನಗೆ ಇಷ್ಟ ಆಗಲ್ಲ, ತೋರ್ಸಕ್ಕಾಗಲ್ಲ, ತೋರ್ಸಕ್ಕಾಗಲ್ಲ ನೋಡಿ.
ಕೊನೆಯದಾಗಿ ಪರ್ಚೇಸ್ ಮಾಡಿ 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 ಸ್ಟೈಲೇ ಚೇಂಜ್ ಆಗಿಬಿಡ್ತು ನೋಡಿ. ಅಲ್ಲೇ ರಿಬ್ಬನ್ ತಗೊಂಡೆ, ಅಲ್ಲೇ ಗ್ಲಾಸ್ ತಗೊಂಡೆ, ಅಲ್ಲೇ ಕಾರನ್ನು ತಗೊಂಡೆ. ಅಲ್ಲೇ ಕಾರ್ ತಗೊಂಡು ಒಂದು ಫೋಟೋ ಶೂಟ್ ಮಾಡಿಕೊಂಡೆ. ಆ ಕಾರ್ ಓನರಿಗೆ ಸ್ಪೆಷಲ್ thank you. ಇಲ್ಲಿ ತನಕ ಯಾರ್ಯಾರು ವಿಡಿಯೋಸ್ ನೋಡ್ತಾ ಇದ್ರೆ ಅವರಿಗೂ thank you so much. Next ವಿಡಿಯೋದಲ್ಲಿ ಬರುವ. Love you all, bye bye. Video ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you so much, bye bye.